ಪತ್ನಿಯ ವಿರುದ್ಧ ಅವಹೇಳನಕಾರಿ ಪೋಸ್ಟ್. ಮಂಗಳೂರಿನ ಬಂದರು ಠಾಣೆ ಪೊಲೀಸರಿಂದ ಯುವಕ ಅರೆಸ್ಟ್. ಶಾಸಕ ವೇದವ್ಯಾಸ ಕಾಮತ್ ಪತ್ನಿಯ ಬಗ್ಗೆ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದ್ದಾನೆ ಈ ಯುವಕ. ಬಂಟ್ವಾಳ ತಾಲೂಕಿನ 29 ವರ್ಷದ ಶರಣ್ ರೈ ಎಂಬಾತನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಅಧಿವೇಶನದಲ್ಲಿ ಶಿವಲಿಂಗೇಗೌಡ ಮತ್ತು ಬಿಜೆಪಿ ಸದಸ್ಯರ ನಡುವೆ ಟಾಕ್ ವಾರ್ ನಡೀತಲ್ಲ, ಅದನ್ನೇ ತಿರುಚಿ ಸಾಮಾಜಿಕ ಜಾಲತಾಣದಲ್ಲಿ ಈತ ಪೋಸ್ಟ್ ಅನ್ನ ಮಾಡಿದ್ದ. ಈ ಪೋಸ್ಟ್ ಅನ್ನ ಇಟ್ಕೊಂಡು ಸದ್ಯಕ್ಕೆ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಶಾಸಕರ ಪತ್ನಿಯ ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಅನ್ನ ಮಾಡಿರುವಂತಹ ವಿಚಾರ ಗಮನಿಸಬಹುದು. ಇತ್ತೀಚೆಗೆ ಬೇಕಾಬಿಟ್ಟಿ ಸೋಷಿಯಲ್ ಮೀಡಿಯಾ, ಕೈಯಲ್ಲಿ ಮೊಬೈಲ್ ಇದೆ, ಇಂಟರ್ನೆಟ್ ಇದೆ ಅಂತ ಮನಸ್ಸೋ ಇಚ್ಛೆ ಪೋಸ್ಟ್ ಮಾಡೋದು, ಅದಕ್ಕೊಂದು ಹತ್ತಲವು ಕಾಮೆಂಟ್ಸ್ಗಳು ಬರೋದು, ಕಾಮೆಂಟ್ಸ್ಗಳು ಬಂದ ತಕ್ಷಣ ನಾವು ಮಾಡಿದ್ದೇ ಸರಿ ಅಂತ ಮತ್ತಷ್ಟು ಪ್ರವೋಕ್ ಆಗಿ ಇನ್ನೊಂದಷ್ಟು ಇಂಥ ಕಿತಾಪತಿ ಕೆಲಸಗಳನ್ನ ಮಾಡೋರಿಗೆ ಇದು ಸರಿಯಾದ ಶಾಸ್ತಿ ಅಂತ ಹೇಳ್ಬೋದು. ಶಾಸಕರ ಪತ್ನಿಯ ವಿರುದ್ಧವೇ ಹೀಗೆ ಅವಹೇಳನಕಾರಿ ಪೋಸ್ಟ್ ಮಾಡ್ತಾರೆ ಅಂದ್ರೆ ಇನ್ನು ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಇನ್ನೆಷ್ಟರ ಮಟ್ಟಿಗೆ ಇವರು ಕಮೆಂಟ್ಸ್ಗಳನ್ನ ಮಾಡಲ್ಲ, ಪೋಸ್ಟ್ ಮಾಡಲ್ಲ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಈಗ ಸದ್ಯಕ್ಕೆ ಈತನನ್ನ ಪೊಲೀಸರು ಬಂಧಿಸಿದ್ದಾರೆ. ಮಂಗಳೂರಿನ ಬಂದರು ಠಾಣೆಯ ಪೊಲೀಸರಿಂದ ಈ ಯುವಕನನ್ನ ಅರೆಸ್ಟ್ ಮಾಡಲಾಗಿದೆ. ಶಾಸಕ ವೇದವ್ಯಾಸ ಕಾಮತ್ ಪತ್ನಿಯ ಬಗ್ಗೆ ಈತ ಪೋಸ್ಟ್ ಮಾಡಿದ್ದ 29 ವರ್ಷದ ಶರಣ್ ರೈ ಎಂಬಾತನನ್ನ ಸದ್ಯಕ್ಕೆ ಬಂಟ್ವಾಳ ತಾಲೂಕಿನ ಶರಣ್ ರೈಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಅಧಿವೇಶನದಲ್ಲಿ ಶಿವಲಿಂಗೇಗೌಡ ಮತ್ತು ಬಿಜೆಪಿ ಸದಸ್ಯರ ನಡುವೆ ಟಾಕ್ ವಾರ್ ನಡೀತಲ್ಲ, ಅದನ್ನೇ ತಿರುಚಿ ಸಾಮಾಜಿಕ ಜಾಲತಾಣದಲ್ಲಿ ಈತ ಪೋಸ್ಟ್ ಮಾಡಿದ್ದ ಅಂತ ಹೇಳಲಾಗಿದೆ. ಸದ್ಯಕ್ಕೆ ಈತನನ್ನ ಪೊಲೀಸರು ಅರೆಸ್ಟ್ ಮಾಡಿ ಹೆಚ್ಚಿನ ತನಿಖೆಯನ್ನು ನಡೆಸ್ತಾ ಇದ್ದಾರೆ.